ಎಲ್ಲಿಯವರೆಗೆ ಹೋರಾಟ ಎಲ್ಲಿಯವರೆಗೆ ಹೋರಾಟಿ ಹೋರಾಟ ಎತ್ತಕ್ಕಾಗಿ ಹೋರಾಟ ಅಕ್ಷರ ದಾಸ ನೌಕರನ್ನು ರಾಜ್ಯ ಸರ್ಕಾರಕ್ಕೆ ಅಕ್ಷರ ರಾಜ್ಯ ಸರ್ಕಾರಕ್ಕೆ ಅಕ್ಷರ ದಾಸೋ ನೌಕರನ್ನು ಕೇಂದ್ರ ಸರ್ಕಾರಕ್ಕೆ ಅಕ್ಷರ ದಾಸ ನೌಕರನ್ನು ಮಾಡಲೇಬೇಕು ಮಾಡಲೇಬೇಕು ನೌಕರಿಗೆ ಕನಿಷ್ಠ ಇಪ್ಪತ್ತಾರು ಸಾವಿರ ವೇತನ ಕೊಡಲೇಬೇಕು ಇವತ್ತಿನ ದಿನ ಬಿಸಿ ಊಟದ ಒಂದು ವೇತನಗೋಸ್ಕರ ನಾವಿಲ್ಲಿ ಇಲ್ಲಿ ಒಂದು ದಿನದ ಮುಷ್ಕರವನ್ನು ಹೂಡಿದ್ದೇವೆ ಅದಕ್ಕಾಗಿ ಎಲ್ಲರೂ ನಾವು ಸ್ವಲ್ಪ ದಿನ ಬಂದ್ ಸ್ವಲ್ಪ ಜನ ಬಂದಿದ್ದಕ್ಕಾಗಿ ನಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಮಂದಿ ಬರೋರು ಅದಾರ ಅದಕ್ಕಾಗಿ ಸಂಜೆ ನಾಲ್ಕು ಗಂಟೆ ತನಕ ನಾವು ಇಲ್ಲಿ ಮುಷ್ಕರವನ್ನು ಮುಂದುವರಿಸ್ತಾ ಇದ್ದೀವಿ ನಾವು ಪಗಾರ್ ಸಲುವಾಗಿ ಅಂದ್ರೆ ಎಷ್ಟಿರೋ ಪಗಾರ್ ನಿಮ್ದು ಪೆಟ್ಟಿಗೆ ತಿಂಗಳ ತಿಂಗಳಂತೂ ಪಗಾರ ಕೊಟ್ಟೆ ಕೊಡ್ತಾರೆ ಅದು ಏನು ನಾಳೆ ಅದು ಡೇಟ್ ಇರಲ್ಲ ಅದಕ್ಕೆ ಏನೂ ಇರಂಗಿಲ್ಲ ಅಂದ್ರೆ ಇವತ್ತು ಹಬ್ಬ ಅದ ನಾಳೆ ಕೊಡ್ತಾರ ಇವತ್ತು ಜಾತ್ರೆ ಅದ ನಾಳೆ ಪೇಮೆಂಟ್ ಬರ್ತದ ಈ ರೀತಿ ನಮಗೆ ಪಗಾರ ಕೊಡ್ತದೆ ರೀ ಗೌರ್ಮೆಂಟ್ ರಾಜ್ಯ ಸರ್ಕಾರ ಇರಲಿ ಇವತ್ತು ಕೇಂದ್ರ ಸರ್ಕಾರದ ಇರಲಿ ಒಂದು ಅನುದಾನ ಹಾಕ್ತಾರ ಆ ಅನುದಾನದೊಳಗೆ ಕಡಿತ ಮಾಡಿ ಇವ್ರು ಪೇಮೆಂಟ್ ಕೊಡ್ತಾರೆ ರಾಜ್ಯ ಸರ್ಕಾರದವರು ಆ ಪೇಮೆಂಟ್ ಒಂದು ಹುಡುಗರಿಗೆ ಚಡ್ಡಿ ಆಗಂಗಿಲ್ಲ ಒಂದು ಹುಡುಗರಿಗೆ ಹೆಂಗೆ ಆಗಂಗಿಲ್ಲ ಎಲ್ಲರೂ ಇಂಥವ್ರು ಬಿಸಿ ಹುಡದವ್ರು ಇಲ್ಲ ಎಲ್ಲರೂ ಅರ್ಧಮರ್ಧ ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತವ್ರದಾರ ಅಲ್ಪ ಸ್ವಲ್ಪ ಕಲೀಲಾರ ತಾಯಿಂದ ಇರೋದಾರ ಅನಾನುಕೂಲಸ್ಥರ ಹೆಸರು ಅದಾರ ಈ ಸಾಕ್ಷರತೆಯಿಂದ ಕೊರತೆಯಿಂದ ಆಗಲಿ ಇವತ್ತು ನಮ್ಮ ಇದ್ರದಿಂದರೇ ಆಗಲಿ ಏನೋ ಒಂದು ಅದರದಿಂದ ವಿಷ ಊಟಕ್ಕೆ ಕೆಲ್ಸಕ್ಕೆ ಬಂದಾರ ಅವ್ರನ್ನ ಕೆಲ್ಸಕ್ಕೆ ಕನಿಷ್ಠ ಒಂದು ಎತ್ತ ಹಸುವ ಯುವಕರ್ಕಿನ ಕನಿಷ್ಠ ನಮ್ಗೆ ದುಡ್ಸ್ಕೋತಾರೆ ಯಾವ ರೀತಿ ಅಂದ್ರೆ ಒಂದು ಸಾಲಿಯೊಳಗೆ ಮೂರ್ನೂರು ಜನ ಅದಾರ ಒಂದು ಸಾಲಿಯೊಳಗೆ ಇಬ್ಬರೇ ಅದಾರ ಇದ್ರ ಇಬ್ಬರಿದ್ದಲ್ಲಿ ಒಬ್ಬರು ಮಾಡ್ತೀವಿ ಮೂರು ಮಂದಿ ಮಾಡ್ತೀವಿ ನಾಲ್ಕು ಮಂದಿ ಮಾಡ್ತೀವಿ ದಿನನಿತ್ಯ ನಾವು ನೂರು ಮಟ್ಟೆನೂ ಸುಲಿತೀವಿ ನೂರು ಮಟ್ಟೆನೂ ಸುಲಿತೀವಿ ಅದಕ್ಕೆ ಒಂದೇ ಥರ ಪೇ ಪೇಮೆಂಟ್ ಕೊಡ್ತಾ ಉಂಟು ಗೋರ್ಮೆಂಟ್ ಅದಕ್ಕಾಗಿ ಇವತ್ತು ನಾವು ಇವತ್ತು ಎರಡು ದಿನ ಮುಷ್ಕರ ಮುಷ್ಕರಾಗುತ್ತೆ ಇವತ್ತು ಒಂದೇ ದಿನ ಮುಷ್ಕರ ಮಾಡ್ಲಾತ್ತೀವಿ ಇವತ್ತಿನ ದಿನ ನಮಗೆ ಸ್ವಲ್ಪ ಏನಾದ್ರು ಗೋರ್ಮೆಂಟ್ ಎಸರುಗಳಿಲ್ಲ ಅಂದ್ರೆ ನಾವು ಫೆಬ್ರವರಿ ಒಳಗೆ ಉಗ್ರವಾದ ಪ್ರತಿಭಟನೆಯನ್ನು ಬೆಂಗಳೂರಾಗಿ ಮಾಡ್ತೀವಿ ಅಂತ ಹೇಳ್ಬೋದು ನಾವು ಸುಜಾತ ಚಿಂಚೋಳಿ ನೀವು ಮಾಡ್ತಾನೇ ಇದ್ದೀವಿ ಅದಕ್ಕೆ ದಯವಿಟ್ಟು ನಾನು ಎಲ್ಲರ ಪರವಾಗಿ ಹೇಳುವುದೇನೋ ಮಾಧ್ಯಮದವರಿಗೂ ಕೂಡ ನನ್ನ ಒಂದು ವಿನಂತಿ ಅದ ಏನಂತಂದ್ರೆ ಈ ನಮ್ಮ ಕಷ್ಟವನ್ನ ಸರ್ಕಾರ ಯಾಕೆ ಗಮನಿಸ್ತಿಲ್ಲ ನಮಗೆ ಗೊತ್ತಿಲ್ಲ ಅದಕ್ಕೆ ಅದನ್ನು ಯಾವ ರೀತಿ ಅವರ ಮನ ಮನಸ್ಸಿಗೆ ತಲುಪುವಂಗೆ ನೀವು ದಯವಿಟ್ಟು ನಮ್ಮನ್ನು ಸಹಾಯ ಮಾಡಿ ಯಾಕಂತಂದ್ರೆ ಮುಂದೆ ನಮ್ಗೆ ಕಷ್ಟಗಳನ್ನು ನೀವು ನಿಮ್ಮ ಮುಖಾಂತರ ಆದರೂ ಅವ್ರಿಗೆ ಮನವರಿಕೆ ಮಾಡ್ರಿ ಅಂತ ಹೇಳಿ ನಾನು ಎಲ್ಲರ ಪರವಾಗಿ ಎಲ್ಲ ಮಾಧ್ಯಮದವ್ರಿಗೂ ಕೂಡ ಧನ್ಯವಾದ ನಾನು ಸುವರ್ಣ ರಾಠವಾಡ ಅಂತ ಹೇಳಿ ಮುದ್ದೇಬ್ಯಾಳ ತಾಲೂಕು ಅಧ್ಯಕ್ಷರು ನಾನು ಸುವರ್ಣ ರಾಠೋಡ್ ಅಂತ ಹೇಳಿ ಮುದ್ದೇಬ್ಯಾಳ ತಾಲೂಕು ಅಧ್ಯಕ್ಷರು ನಮ್ಮ ತಾಲೂಕಲ್ಲಿ ಎಂಟುನೂರ ಇಪ್ಪತ್ತೈದು ಜನ ಅಡಿಗೆಯವರು ಅಡಿಗೆ ಸಹಾಯಕರು ಅಡಿಗೆವರು ಅಂತ ಹೇಳಿ ಕೆಲಸ ಮಾಡ್ಲಿಕ್ಕೆ ಹತ್ತಾರ ಅದೇ ರೀತಿ ನಮ್ಮ ಜಿಲ್ಲೆಯ ಒಳಗ ಒಂದ್ ಆರು ಸಾವಿರ ಜನ ನಾವು ಕೆಲಸ ಮಾಡ್ತಿದ್ವಿ ಅದೇ ರೀತಿ ನಮ್ಮ ರಾಜ್ಯದೊಳಗ ಒಂದು ಲಕ್ಷ ಹದಿನೆಂಟು ಸಾವಿರ ಜನ ಕೆಲಸ ಮಾಡ್ಲಿಕ್ಕೆ ಹತ್ತೀವಿ ಈ ಸ್ಕೀಮ್ ಒಳಗೆ ಇರುವವರು ಎಲ್ಲ ಬಡ ಮಗ ಮದುವೆಯರು ಮತ್ತೆ ಬಡ ಬಡ ಮಹಿಳೆಯರು ಇದ್ದಾರೆ ಅದಕ್ಕೆ ನಾವು ಸರ್ಕಾರಲ್ಲಿ ಮನವಿ ಮಾಡ್ಕೊಳ್ಳೋದು ಒಂದೇ ಅಪ್ಪ ಅಂತಂದರೆ ನಮಗೆ ಅವ್ರು ಕೊಡೋದು ಮೂರು ಸಾವಿರದ ಆರುನೂರು ರೂಪಾಯಿ ವೇತನ ಮೂರು ಸಾವಿರ ಆರುನೂರು ವೇತನದೊಳಗೆ ಈಗ ಅಜಿಂ ಪ್ರೇಮ್ಜಿ ಅವರು ನಾವು ಸುಮಾರು ಸಲ ಹೋರಾಟ ಮಾಡಿದಾಗ ಹತ್ತೊಂಬತ್ತು ನೂರ ನಲವತ್ತೆಂಟರೊಳಗೆ ಆ ಕಾಯ್ದೆ ಅಡಿಯಾದರೂ ಕೂಡ ನಮ್ಮನ್ನು ಆರು ತಾಸು ಕೆಲಸ ಮಾಡೋರಿಗೆ ಒಂದು ಪಂಚಾಯಿತಿ ನೌಕರಂತಾದರೂ ಅವರು ಕನ್ಸಿಡರ್ ಮಾಡಬೇಕಾಗಿತ್ತು ಆದರೆ ಸರ್ಕಾರ ಇವರು ನಾಲ್ಕೇ ತಾಸು ಕೆಲಸ ಮಾಡ್ತಾರೆ ಅಂಥೇಳಿ ಅದನ್ನು ನಮ್ಮನ್ನು ಪರಿಗಣಿಸ್ಲಿಕ್ಕೆ ಹತ್ತಾರ ಆದರೆ ಅಜಿಂ ಅವರು ಈಗ ಮಕ್ಕಳಿಗೆ ಮೊಟ್ಟೆ ಅಂತ ಕೊಟ್ಟಾರ ಅದಕ್ಕೆ ಹಾಗಾಗಿ ನಾವು ಬೆಳಗ್ಗೆ ಒಂಬತ್ತುವರೆಗೆ ಶಾಲೆ ಒಳಗಿದ್ದವರು ನಾವು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ಮನೆ ತಲುಪ್ತೀವಿ ಅದಕ್ಕೆ ಸರ್ಕಾರಲ್ಲಿ ಮನವಿ ನಾವು ಒಂಬತ್ತುವರೆಯಿಂದ ನಾಲ್ಕು ಗಂಟೆಗೆ ನಾವು ತಲುಪೋರು ನಾವು ಎಷ್ಟು ಗಂಟೆ ಅಂತ ಕೆಲಸ ಮಾಡ್ತೀವಿ ಅದು ಸರ್ಕಾರ ಕಣ್ಣಿಗೆ ಯಾಕೆ ಕಾಣಲಿಕ್ಕಿಲ್ಲ ಅಂತ ನಮ್ದೊಂದು ಪ್ರಶ್ನೆ ಯಾಕೆ ಕಾಣಲಿಕ್ಕತಿಲ್ಲ ಒಂಬತ್ತುವರೆಗೆ ಹೋದವರು ನಾಲ್ಕು ಗಂಟೆಗೆ ನಾವು ಮನೆಗೆ ಬರ್ತೀವಿ ಹಂಗಿದ್ದಾಗ ಬೇರೆ ಕಡೆ ನಾವು ನಾಲ್ಕು ಗಂಟೆಯಿಂದ ನಮಗೆ ಯಾರು ಕೆಲಸ ಕೊಡ್ತಾರ ಬೇರೆ ಕಡೆ ನಾವು ಮೂರು ಸಾವಿರದ ಆರು ಆರ್ನೂರು ರೂಪಾಯಿ ಒಳಗೆ ಬದುಕೋದಾದ್ರೂ ಹೆಂಗೆ ನಮಗೂ ಮಕ್ಕಳಿದಾವ ಮನೆ ಐತೆ ಎಲ್ಲ ಇದ್ದಾಗ ನಾವು ಬಾಡಿಗೆ ಕಟ್ಬೇಕಾಗ್ತದ ಬಾಡಿಗೆ ಮನೆಯಲ್ಲಿದ್ದವ್ರು ನಾವೆಲ್ಲ ಬಾಡಿಗೆ ಕಟ್ಟಬೇಕು ಮಕ್ಕಳಿಗೆ ಸ್ಕೂಲ್ ಫೀಸ್ ಅಂತ ಕೊಡಬೇಕು ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ರು ಮಕ್ಕಳಿಗೆ ಎರಡು ಹೊತ್ತು ಊಟ ಕೊಡುವಷ್ಟಾದ್ರೂ ಬೇಕಲ್ಲ ನಮಗೆ ನಾವು ಗೌರ್ಮೆಂಟ್ ಶಾಲೆಯಲ್ಲೇ ಮಕ್ಕಳನ್ನು ಓದಿಸ್ತೀವಿ ಆದ್ರೆ ಮಧ್ಯಾಹ್ನ ಒಂದು ಹೊತ್ತು ಊಟ ಕೊಡ್ತದೆ ಸರ್ಕಾರ ಆದರೆ ಸಾಯಂಕಾಲ ನಾವು ಮಕ್ಕಳಿಗೆ ಎಲ್ಲಿ ಕರ್ಕೊಂಡು ಹೋಗಬೇಕು ಎಲ್ಲಿ ಊಟ ಮಾಡಿಸ್ಬೇಕು ಅದು ಸರ್ಕಾರ ಗಮನದಲ್ಲಿ ಬರಬೇಕು ಯಾಕಂದ್ರೆ ಮಹಿಳೆಯರು ಅದಾರ ಮೇಲೆ ಇವರಿಗೆ ಒಂದು ಸಂಸಾರ ಅನ್ನೋದೈತೆ ಇವ್ರದ್ದು ಕಷ್ಟ ಏನಂತ ಸರ್ಕಾರ ನಮ್ಮನ್ನು ಪರಿಗಣಿಸಬೇಕು ಮೊನ್ನೆ ನಾವು ಇದು ಇದರಲ್ಲಿ ನಮ್ಮಲ್ಲಿ ಕೇಂದ್ರದಿಂದ ಯಾವುದೇ ಬಜೆಟ್ ಬಂದಿರುವುದಿಲ್ಲ ಅದಕ್ಕಂತ ನಾವು ದೆಹಲಿಯಲ್ಲಿ ಹೋರಾಟ ಹಾಕ್ಕೊಂಡ್ವಿ ಹಾಕ್ಕೊಂಡ್ರು ಕೂಡ ಅಲ್ಲಿಯೂ ಕೂಡ ನಮಗೆ ಯಾವುದಕ್ಕೂ ಸ್ಪಂದನೆ ಮಾಡ್ತಿಲ್ಲ ಕೇಂದ್ರ ಸರ್ಕಾರ ಪ್ರತಿಯೊಂದಕ್ಕೂ ಇಲ್ಲ ನಿಮ್ಮದು ನಾಲ್ಕೇ ತಾಸು ಅವಧಿ ನಿಮ್ಮದು ಕೆಲಸ ನೀವು ಬರ್ತೀರಾ ಹತ್ತು ಗಂಟೆಗೆ ಬಂದು ಊಟ ಕೊಟ್ಟು ಹೋಗ್ತೀರಾ ಅಂತಾರೆ ಅದಕ್ಕೆ ದಯವಿಟ್ಟು ಹೇಳ್ತೀವಿ ಸರ್ಕಾರದವರೇ ಬರಲಿ ನಮ್ಮ ಶಾಲೆಗಳಿಗೆ ಅದು ಗೌರ್ಮೆಂಟ್ ಶಾಲೆ ಅಂದಮೇಲೆ ಸರ್ಕಾರದವರೇ ಬಂದು ನೋಡಲಿ ನಾವು ನಾಲ್ಕು ಗಂಟೆ ತನಕ ಕೆಲಸ ಮಾಡ್ತೀವಿ ಎರಡು ಗಂಟೆಗೆ ಮಕ್ಕಳಿಗೆ ಊಟ ಕೊಟ್ಟ ಮೇಲೆ ಮುಂದೆ ನಾವು ಅದು ಪಾತ್ರೆ ಪರಿಕರಗಳನ್ನು ಯಾರು ತೊಳಿತಾರೆ ಅದು ಇನ್ನೊಬ್ಬರನ್ನಂತ ನೇಮಕ ಮಾಡ್ಯಾರ ಇಲ್ಲ ನಮಗೆ ನೇಮಕ ಮಾಡ್ಯಾರ ಅಂದಾಗ ಪಾತ್ರೆ ಪರಿಕರಣಗಳನ್ನು ತೊಳಿಬೇಕು ಮತ್ತೆ ಎಲ್ಲ ಸಾಮಗ್ರಿಗಳನ್ನು ಮತ್ತೊಮ್ಮೆ ಸ್ವಚ್ಛ ಮಾಡಿ ಬರಬೇಕಲ್ಲ ನಾವು ಅದಕ್ಕೆ ನಾ ಗಂಟೆತನ ನಾವು ಕೆಲಸ ಮಾಡೇ ಮಾಡ್ತೀವಿ ಅದಕ್ಕೆ ಸರ್ಕಾರಲ್ಲಿ ನಮ್ಮದೊಂದು ಎಲ್ಲ ತಾಯಂದಿರ ಪರವಾಗಿ ಒಂದು ವಿನಂತಿ ಅದ ಯಾಕಂತಂದರೆ ಭೇಟಿ ಬಚಾವೋ ಭೇಟಿ ಬಡಾವೋ ಭೇಟಿ ಬಚಾವೋ ಅನ್ನೋ ಈ ಸರ್ ಕೇಂದ್ರ ಸರ್ಕಾರ ಅಲ್ಲ ಇಂಥ ಬಡ ವಿಧವೇ ಒಂದು ಶಾಪವನ್ನು ತೊಗೊಳಿಕ್ಕದಂತ ನಾನು ಹೇಳ್ತೀನಿ ಎಲ್ಲರೂ ಬೀದಿಗೆ ಬಂದುಬಿಟ್ಟಿವಿ ನಾವು ಮಹಿಳೆಯರೆಲ್ಲ